Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಮಟನ್ನಲ್ಲಿ ತುಂಬ ರುಚಿಕರವಾದ ಮಟನ್ಚಿಲ್ಲಿಗ್ರೇವಿ ಮಾಡೋದನ್ನು ತೋರಿಸ್ತೀನಿ. ಇದು ಮುದ್ದೆ, ಚಪಾತಿ, ಪರೋಟ, ದೋಸೆ ಇದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾವ ರೀತಿ ಮಾಡೋದಂತ ನಾನೀಗ ತೋರಿಸ್ತೀನಿ ನೋಡಿ. ಮಟನ್ಚಿಲ್ಲಿಗ್ರೇವಿಗೆ ಬೇಕಾಗಿರುವಂಥ ಪದಾರ್ಥಗಳು: ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಎಳೆಯದಾಗಿರುವಂಥ ಮಟನ್ನು, ಅರಿಶಿನ, ಮಟನ್ ಮಸಾಲ, ಧನಿಯಾ ಪುಡಿ. ಈಗ ನೆಕ್ಸ್ಟ್ ಪ್ರಾಸೆಸ್ ತೋರಿಸ್ತೀನಿ ನೋಡಿ. ಕುಕ್ಕರ್ ಇಟ್ಟು ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ದೀನಿ ನೋಡಿ. ಎಣ್ಣೆ ಕಾದಿದೆ. ಸ್ವಲ್ಪ ಒಂದೇ ಒಂದು ಸ್ಟಾರ್ ಹೂವು, ಸ್ವಲ್ಪ ಬಾತೆಲೆ, ಒಂದು ಸ್ವಲ್ಪ ಕಲ್ಲು ಹೂವು. ಈಗ ಸಣ್ಣದಾಗಿ ಹೆಚ್ಚಿರುವಂಥ ಒಂದು ಈರುಳ್ಳಿ, ಈಗ ತೊಳೆದಿರೋ ಅಂಥ ಮಟನ್ ಸೇರಿಸ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತೀನಿ. ನೋಡಿ, ಮಟನ್ ಬೇಯ್ತಾ ಇರಲಿ, ಅಷ್ಟೊತ್ತಿಗೆ ಮಸಾಲೆ ರುಬ್ಕೋಬೇಕು. ಈಗ ಇದನ್ನೆಲ್ಲ ನುಣ್ಣಗೆ ರುಬ್ಕೊಳ್ತೀನಿ ನೋಡಿ. ಮಸಾಲೆ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಇದನ್ನು ಕುಕ್ಕರ್ಗೆ ಹಾಕೋಣ. ಈಗ ರುಬ್ಬಿರೋ ಅಂಥ ಮಸಾಲೆ ಸೇರಿಸ್ತಾ ಇದ್ದೀನಿ. ಈಗ ಮಟನ್ ಮೇಲೆ ಬರೋಷ್ಟು ನೀರು ಸೇರಿಸ್ತೀನಿ ನೋಡಿ. ಮಟನ್ ಮೇಲೆ ಬರೋಷ್ಟು ನೀರು ಹಾಕಿದ್ರೆ ಸಾಕು. ಈಗ ಮುಚ್ಚಳ ಹಾಕಿ ಇದನ್ನು ಒಂದು ಆರು ವಿಸಿಲ್ ಬರ್ಸ್ಕೊಳ್ತೀನಿ ನೋಡಿ. ಆರು ವಿಸಿಲ್ ಬಂದಿದೆ ನೋಡಿ. ಮುಚ್ಚಳ ತೆಗೆದ್ಮೇಲೆ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಈಗ ಉಪ್ಪು ಖಾರ ಏನಾದರೂ ಸಾಲ್ತಿದ್ರೆ ಇವಾಗ ಸೇರಿಸ್ಕೋಬೋದು ನೋಡಿ. ಒಂದು ಐದು ನಿಮಿಷ ಇದೇ ರೀತಿ ಕುದಿಬೇಕು.
ನೋಡಿ, ಚಿಲ್ಲಿ ಮಟನ್ ಗ್ರೇವಿ ರೆಡಿಯಾಗಿದೆ. ಇದು ಮುದ್ದೆಗೆ ಈ ರೀತಿಯೇ ಇರಬೇಕು. ನೋಡಿ, ಈ ರೀತಿ ಇಷ್ಟು ಮಂದ ಇದ್ದರೆ ಸಾಕು, ಮುದ್ದೆ ಜೊತೆಗೆ ತುಂಬ ಸೂಪರಾಗಿರುತ್ತೆ. ನೋಡಿ, ಮಟನ್ ಚಿಲ್ಲಿ ಗ್ರೇವಿ ರೆಡಿಯಾಗಿದೆ. ಇವಾಗ ಸರ್ವಿಂಗ್ ಪ್ಲೇಟ್ಗೆ ತೆಗಿತೀನಿ. ನೋಡಿ, ತುಂಬ ರುಚಿಕರವಾದ ಮಟನ್ ಚಿಲ್ಲಿ ಗ್ರೇವಿ ರೆಡಿಯಾಗಿದೆ. ಇದು ಬಿಸಿ ಬಿಸಿ ಮುದ್ದೆ ಜೊತೆಗೆ, ಅನ್ನದ ಜೊತೆಗೆ, ಚಪಾತಿ, ಪರೋಟ ಇದಕ್ಕೆಲ್ಲ ತುಂಬ ಸೂಪರಾಗಿರುತ್ತೆ. ಇದೇ ರೀತಿ ನೀವು ಮಾಡಿ. ಆದಷ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Okay friends, thank you.